ಅಯ್ಯೋ, ನಮ್ಮ ಡುಕಾಟಿನ ಪೊಲೀಸ್ ಲಾಕ್ ಮಾಡ್ಕೊಂಡ್ಬಿಟ್ರಲ್ಲ ಗುರು.
ಬರ್ತೀನಿ ಬನ್ನಿ ಸರ್, ಬರ್ತೀನಿ ಬನ್ನಿ ಸರ್, ಆಯ್ತು.
ರೇ ಏನ್ರಿ ಸೌಂಡ್ ಅದು, ಸೌಂಡ್ ಕಮ್ಮಿ ಮಾಡ್ರಿ ಅಂತ ಹರ್ಷ ಇದ್ದವನೇ ಸೌಂಡ್ ಕಮ್ಮಿ ಮಾಡಾಕಿದೆ ಸ್ಪೀಕರ್. ಸೊ ಇವಾಗ ಡಿವಿ ಮಾತ್ರ ಎಕ್ಸಾಸ್ಟ್ ಹಾಕೊಂಡು ಓಡಿಸ್ತಾ ಇರ್ತಾನೆ, ಪೊಲೀಸವರು ಅವನಿಗೆ ಮಾತ್ರ ಏನು ಮಾಡಲ್ಲ ಅಂತ. ಆ ಬೈಕ್ ಓಡಿಸ್ತಾರೋ ಅವನಿಗೆ ಅವ್ನು ಅನ್ಕೊಬೇಕಷ್ಟೇ, ನಾನೇನೋ ದೊಡ್ಡ ಹೀರೋ ಥರ ಫೀಲಲ್ಲಿ ಹೋಗ್ತಾ ಇದ್ದೀನಿ ಅಂತ. ನಮಸ್ಕಾರ ಕರ್ನಾಟಕ. ಲಾಸ್ಟ್ ವೀಡಿಯೋಲಿ ನಿಮ್ಗೆ ಹೇಳಿದ್ದೆ ಹುಷಾರಿಲ್ಲ ಅಂತ. ಸೊ ಡಾಕ್ಟ್ರ್ ಏನು ಹೇಳಿದರು, ಟೈಫಾಯ್ಡ್ ಸ್ಟಾರ್ಟಿಂಗ್ ಸ್ಟೇಜಲ್ಲಿದೆ, ನೀವು ಔಟ್ಸೈಡ್ ಫುಡ್ಡೆಲ್ಲ ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕು, ನಾನ್ ವೆಜ್ ಒಂದು ತಿಂಗಳು ಬಿಟ್ಬಿಡಿ ಅಂತೆಲ್ಲ ಹೇಳಿದರು. ಸೊ ನಾನು ಎಷ್ಟಾಗತ್ತೋ ಅಷ್ಟು ಫಾಲೋ ಮಾಡಿದ್ದೆ ಆ್ಯಕ್ಚುಲಿ. ಸೊ ಈ ಮೆಡಿಕೇಷನ್ಸು ಆ್ಯಂಟಿಬಯೋಟಿಕ್ಸ್ ಎಲ್ಲ ಸ್ಟಾರ್ಟ್ ಮಾಡಿದರು. ಒಂದು 3-4 ಡೇಸ್ಗೆ I got well, recovered ಆದೆ. ಇವಾಗ ಜ್ವರ ಗಿರ ಎಲ್ಲ ಏನಿಲ್ಲ, ಲೈಟ್ ಕೆಮ್ಮಿದೆ. I think I should get eventually better. So last ವೀಡಿಯೋಲಿ ಆಡಿನ ಸರ್ವೀಸಿಗೆ ಬಿಟ್ಟಿದ್ವಿ. ಆಡಿ ಆ್ಯಕ್ಚುಲಿ ವಾಪಸ್ ಬಂದಿದೆ, ಅದು ಹೇಳ್ತೀನಿ. ಸರ್ವೀಸ್ ಎಲ್ಲ ಆಗಿದೆ ಆಡಿದು. ಸೊ ಈ ವಿಡಿಯೋಲಿ ನಿಮ್ಗೊಂದು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ನಾನು ಡಿಸ್ಕಸ್ ಮಾಡಬೇಕಾಗಿತ್ತು. ಇದು ತುಂಬ ದಿವಸದಿಂದ ಹೇಳ್ಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ then ಅದಕ್ಕೆ ಟೈಮ್ ಬಂದಿರಲಿಲ್ಲ. ಸೊ ಈಗ ಮೊನ್ನೆ ಏನಾಯಿತು, ನಮ್ಮ ದಿ ಥ್ರಾಟ್ಲರು ಒಂದು ವಿಡಿಯೋ ಬಿಟ್ಟಿದ್ದಾರೆ. ಸೊ ನೋಡಿ ಇಲ್ಲಿ ಹಾಕಿದ್ದಾರೆ, ಅಯ್ಯೋ ನಮ್ಮ ಡುಕಾಟಿನ ಪೊಲೀಸ್ ಲಾಕ್ ಮಾಡ್ಕೊಂಡ್ಬಿಟ್ರಲ್ಲ ಗುರು, caught by police for exhaust ಅಂತ ಹಾಕಿದ್ದಾರೆ. ನೋಡೋಣ ಅದೇನು ಏನಿದೆ ಇದರಲ್ಲಿ ಅಂತ.
ಹಾಯ್ ಹಲೋ ನಮಸ್ಕಾರ, you watching the ನಾನು ನಿಮ್ಮ ಹರ್ಷ. ಈ ಚಾನೆಲ್ ಸೌಂದರ್ಯ ಸಬ್ಸ್ಕ್ರೈಬ್ ಮಾಡೋದು ನೋಡಿ, ಬೆಲ್ ಐಕಾನ್ ಮರಿಬೇಡಿ.
ಏನು ಹೇಳ್ದ ಅಂತ ಒಂದು ಸೆಕೆಂಡ್ ನಾನು ಕನ್ಫ್ಯೂಸ್ ಆಗ್ಬಿಟ್ಟೆ. ಆಯ್ತಾ, ನಾನು ಹರ್ಷ ಮಾತಾಡೋದು ಸ್ವಲ್ಪ ಫಾಸ್ಟು. ಸೊ ಅದೇ ಫನ್ ಆ್ಯಕ್ಚುಲಿ. ಅವ್ನ ವ್ಲಾಗ್ಸ್ ನಾನು ಸ್ವಲ್ಪ ನೋಡೋದೇ ಅದಕ್ಕೋಸ್ಕರ. ಅವನು ಮಾತು ಏನು ಮಾಡ್ತಾನೆ, ಫುಲ್ ಫಾಸ್ಟಾಗಿ ಮಾತಾಡ್ತಾನಲ್ಲ, ಅದೊಂಥರ ನಾವು ಸ್ಲೋ ಮೋಷನ್ಗೆ ಇಟ್ಕೊಂಡು ನೋಡಬೇಕು. ಅವಾಗ ಅದು ಕನ್ನಡ ಕರೆಕ್ಟಾಗಿ ಪ್ರೊನೌನ್ಸ್ ಆಗಿರುತ್ತೆ, ಇಲ್ಲಾಂದರೆ ಅಂದ್ಬಿಟ್ಟಿರ್ತಾನೆ.
ನಾವೇ ಹೋಗ್ತಾ ಇದೀವಿ ಡುಕಾಟಿ ಶೋರೂಮ್ಗೆ. ಏನಕ್ಕೆ ಅಂತ ಹೇಳಿದ್ರೆ ಡುಕಾಟಿಯ ಹೊಸ ಸಿಂಗಲ್ ಸಿಲಿಂಡರ್ ಗಾಡಿ ಬರ್ತಾ ಇದೆ.
ಓಕೆ, ಸೊ ಈ ವಿಡಿಯೋಲ್ಲಿ ಏನಂದರೆ, ಇವರು ಡುಕಾಟಿ ಹೈಪರ್ ಮೋಟಾರ್ಡ್ ಹೊಸದಾಗಿ ಬಂದಿದೆ, ಸಿಂಗಲ್ ಸಿಲಿಂಡರ್ 698 ಮೋನೋ ಅನ್ಸುತ್ತೆ ಆ ಗಾಡಿ, ಹೈಪರ್ ಮೋಟಾರ್ಡು. ಅದು ಲಾಂಚ್ ಆಗ್ತಾ ಇದೆ, ಇಂಡಿಯಾನಲ್ಲಿ ಲಾಂಚ್ ಆಗಿದೆ ಮೋಸ್ಟ್ಲಿ. ಸೊ ಅದ್ರ ಲಾಂಚ್ ಇವೆಂಟ್ಗೆ ಇವರು ಡುಕಾಟಿ ಶೋರೂಮ್ಗೆ ಹೋಗ್ತಾ ಇದ್ದಾರೆ. ನಮ್ಮ ದಿ ಥ್ರಾಟ್ಲರ್ ಹರ್ಷ ಮತ್ತು ಅವ್ರ ಎಂಟೈರ್ ಸ್ಕ್ವಾಡು, ಬಾನ್ ಬಿಸ್ಟ್ ಬೈಕರು, ಮೋಹನ್ ಜಯಣ್ಣ, XP girl. So ಇವರೆಲ್ಲ ನೋಡ್ತಾ ಇರ್ತೀನಿ ನಾನು ಆ್ಯಕ್ಚುಲಿ. ಸೊ ಇವರೆಲ್ಲ ಒಟ್ಟಿಗೆ ಹೋಗ್ತಾ ಇದ್ದಾರೆ, ನೋಡೋಣ ಆಮೇಲೆ ಏನಾಗುತ್ತೆ ಅಂತ.
ನಾವೀಗ ಡುಕಾಟಿ 959 ಓಡಿಸ್ತಾ ಇದ್ದೀನಿ. ಆ್ಯಂಡ್ ಫಸ್ಟ್ ಟೈಮ್ ನಾನು ಡುಕಾಟಿನೇ ಒಂದು ಸೂಪರ್ ಬೈಕ್ ಅಂತ ಓಡಿಸಿದಂದ್ರೆ
ಓಕೆ, ಸೊ ಈ ವಿಡಿಯೋನಲ್ಲಿ ನಮ್ಮ ಹರ್ಷ ಅವ್ರ ಫ್ರೆಂಡ್ ಯಾರ್ದೋ ಡುಕಾಟಿ 959 ತೊಗೊಂಡಿದ್ದಾರೆ. ಸೊ ಈ ಡುಕಾಟಿಲಿ ಏನು ಮಾಡಿದ್ದಾರೆ, ಆರೋ ಎಕ್ಸಾಸ್ಟ್ ಹಾಕಿದ್ದಾರೆ. Ducati and Arrow exhaust pretty rare combination. ಯಾರು ಯೂಶಲಿ ಆರೋ ಹಾಕಲ್ಲ ಡುಕಾಟಿಗೆ. ಡುಕಾಟಿಗೆ ಯೂಶಲಿ ಆಕ್ರಾಪೋವಿಚೇ ಬರೋದು. ಅದು ಬಿಟ್ಟರೆ ನಾನು ನೋಡ್ದಂಗೆ ಟರ್ಮಿಗ್ನೋನಿ. ಸೊ ಟರ್ಮಿಗ್ನೋನಿ ಮತ್ತು ಡುಕಾಟಿ ಒಂಥರ ಪಾರ್ಟ್ನರ್ಸ್ ಇದ್ದಂಗೆ, ಟ್ರಯಂಫು ಆರೋ ಹೆಂಗೋ ಹಂಗೆ ಡುಕಾಟಿ ಮತ್ತು ಟರ್ಮಿಗ್ನೋನಿ. ಸೊ ಇದರಲ್ಲಿ ಆರೋ ಹಾಕಿದ್ದಾರೆ. ಆರೋ ಏನಕ್ಕೆ ಹಾಕಲ್ಲ ಡುಕಾಟಿಗೆ ಅಂದರೆ, first of all it's too loud for Ducati. ಡುಕಾಟಿದು high compression ಇಂಜಿನ್ಗಳಿಗೆ ಅದು ಸಿಕ್ಕಾಪಟ್ಟೆ ಲೌಡ್ ಇರುತ್ತೆ. ಸೊ ಇವ್ರು ಆನ್ ಮಾಡಿದ ತಕ್ಷಣ ಆ ಬೇಸು ಅದರಲ್ಲೇ ಗೊತ್ತಾಗ್ತಾ ಇದೆ ವಿಡಿಯೋನಲ್ಲಿ.
ಸೂಪರ್ ಲೌಡ್ ಗುರು ಗಾಡಿ ಇದು.
ಆಯ್ತು, ಬರ್ತೀನಿ ಬನ್ನಿ ಸರ್, ಬರ್ತೀನಿ ಬನ್ನಿ ಸರ್, ಬರ್ತೀನಿ ಬನ್ನಿ ಸರ್, ಆಯ್ತು ಬರ್ತೀನಿ.
ಬರ್ತೀನಿ ಬನ್ನಿ ಸರ್, ಬರ್ತೀನಿ ಬನ್ನಿ, ಬರ್ತೀನಿ ನಡೀರಿ ಸರ್ ಅಂತ ತಾನೇ ಹೇಳ್ಬೇಕು. ನಮ್ಮ ಹರ್ಷ ಹೆಂಗೆ ಅಂದರೆ ಬರ್ತೀನಿ ಬನ್ನಿ ಸರ್. ಅಯ್ಯೋ,
ಅಯ್ಯೋ
ಆಯಪ್ಪ ಏನು ಮಾಡ್ಬಿಟ್ಟ, ಡೈರೆಕ್ಟ್ ಕೀ ಹಾಕ್ಬಿಟ್ಟು, ಕೀ ಕೈ ಹಾಕ್ಬಿಟ್ಟು ಕೀ ಎತ್ಕೊಂಡು ಹೋಗ್ಬಿಟ್ಟ, ತಳ್ಕಮ್ಮ ನೀನು ನಡೆ ಬರ ಅಂದ್ಬಿಟ್ಟು. ಸೊ ಇವ್ರು ಸಿಗ್ನಲಲ್ಲಿ ಸೆಂಟ್ರಲ್ ನಿಂತಿದ್ರಲ್ಲ, ಇವಾಗ ತಳ್ಕೊಂಡು ಹೋಗ್ಬೇಕು ಇವ್ರು ರೋಡ್ ಸೈಡ್ಗೆ. ಸೊ ಇದೇ ನೋಡಿ, ಈ ಹಳೆ ಬೈಕ್ಸ್ಗಳಿಗೆಲ್ಲ ಕೀ ಇದ್ದಾವೆ. ಈಗ ಹೊಸ ಬೈಕ್ಸಲ್ಲೆಲ್ಲ ಕೀಲೆಸ್ಸು. ನಮ್ಮ GSA ಅಂತವೆಲ್ಲ ಆದರೆ ಕೀನೇ ಇರಲ್ವಲ್ಲ, ಅದಕ್ಕೆ ಅವ್ರು ಏನು ಮಾಡ್ತಾರೆ ಅದನ್ನು. ಸೊ ಇನ್ಫ್ಯಾಕ್ಟ್ RRR ಇದೆಯಲ್ಲ, ಹೋಂಡಾ CBR RRR, so ಅದಕ್ಕೂ ಕೀ ಇಲ್ಲ, ಅದಕ್ಕೆ ಮುಂದೆ ಇದೆ ಬಟನ್ನು. ಬಟನ್ ಕೂಡ ಈಸಿಯಾಗಿ ಸಿಕ್ಕಲ್ಲ, ಅದು ಡ್ಯಾಶ್ ಕೆಳಗಡೆ ಸೈಡಲ್ಲಿದೆ ಬಟನ್ನು, ಆನ್ ಮಾಡೋದಕ್ಕೆ ಆಫ್ ಮಾಡೋದಕ್ಕೆ. ಸೊ ಅಂಥ ಗಾಡಿಯಲ್ಲೆಲ್ಲ ಇದ್ದಿದ್ರೆ ಪ್ರಾಬ್ಲಿ ನಮ್ಮ ಹರ್ಷ ಜುಟಾಗ್ಬಿಟ್ಟಿರೋನು. ಇದರಲ್ಲಿ ಡೈರೆಕ್ಟ್ ಕೀ ಮೇಲೆ ಇಟ್ಟವ್ರಲ್ಲ, ನೀಟಾಗಿ ಎತ್ಕೊಳ್ಳೋಕ್ಕೆ ಅಂತ ಈಸಿ ಮಾಡಿಕೊಟ್ಟವ್ರೆ ಪೊಲೀಸವ್ರಿಗೆ.
ಏನು ಸರ್? ಸರ್
ಏನಕ್ಕೆ ಹಿಡಿದೀವಿ ಅಂತ ಗೊತ್ತಾಯ್ತಾ?
ಇಲ್ಲ.
ಪೊಲೀಸ್ ಸ್ವಾಗ್ ನೋಡಿ, ಏನಕ್ಕೆ ಹಿಡಿದ್ರಿ ಅಂತ ಗೊತ್ತಾಯ್ತಾ ಅಂತ ಕೇಳ್ತಾವ್ರೆ. ಇಲ್ಲ, ನಮ್ಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಾಗೋದು ಇಲ್ಲ ಅಂತ ಅವನ ಹರ್ಷ.
ಅವ್ರು ಬರ್ತಾರೆ, ಇನ್ಸ್ಪೆಕ್ಟರ್ ಹತ್ರ ಏನ್ ಮಾತಾಡ್ಬೇಕು ಅವ್ರ ಹತ್ರ ಮಾತಾಡ್ಕೊಂಡು ಇದು ಮಾಡ್ಕೊಂಡು ಹೋಗಿ. ನಾನು ಬಿಡಕ್ಕಾಗಲ್ಲ.
1 hour later.
So guys, this is a problem. Heavy ತಲೆನೋವು ಇದೆಲ್ಲ. ಬೆಂಗಳೂರಲ್ಲಿ ಸೂಪರ್ ಬೈಕ್ ಇಟ್ಕೊಂಡ್ರೆ ಇದೇ ಪ್ರಾಬ್ಲಮ್ ಗುರು, ಹೆವಿ ರೋದ್ನೆ ಹುಷಾರು.
ಬೆಂಗಳೂರಲ್ಲಿ ಹಿಡ್ಕೊಂಡ್ರೆ ರೋದನೆ ಅಲ್ಲ ಚಿನ್ನ, ಎಲ್ಲಿ ಸೂಪರ್ ಬೈಕ್ ಹಿಡ್ಕೊಂಡ್ರು ರೋದನೆನೇ. ಸೊ ಅದು ಬೇರೆ ಬೇರೆ ಥರ ರೋದನೆ ಇರ್ತವೆ ಬೇರೆ ಬೇರೆ ರೀಜನಲ್ಲಿ. ಸೊ ಎಸ್, ನೀನು ಹೇಳ್ದಂಗೆ ಬೆಂಗಳೂರಲ್ಲಿ ಈ ಥರ ಲೌಡ್ ಬೈಕ್ ಸಿಕ್ಕೊಂಡ್ರೆ ಪ್ರಾಬ್ಲಮ್ ಇದೇ. ಸ್ಟಾಕ್ ಬೈಕ್ ಇಟ್ಕೊಂಡು ಓಡಿಸಿದ್ರೆ ಯಾರೂ ಕೇಳೋದಿಲ್ಲ. ಯಾಕಂದರೆ ಫಸ್ಟ್ ಆಫ್ ಆಲ್ ಪೊಲೀಸ್ ಇವ್ರನ್ನ ಏನಕ್ಕೆ ನಿಲ್ಸಿರೋದು ಅಂದರೆ, ಈ ಗಾಡೀಲಿ ಫ್ರಂಟ್ ನಂಬರ್ ಪ್ಲೇಟ್ ಇಲ್ಲ, ಮಿರರ್ಸ್ ಇಲ್ಲ. ಅದ್ರ ಮೇಲೆ ಅಬ್ಸರ್ವ್ ಮಾಡಿ ನೀವು, ಅವ್ನು ಆನ್ ಮಾಡ್ತಾನೆ ಪೊಲೀಸ್, ಪಾಪ ಅವ್ರ ಪಾಟಿಗೆ ಅವ್ರು ಹೋಗ್ತಾ ಇರ್ತಾರೆ ಸೈಡಲ್ಲಿ, ಅವ್ರಿಗೆ ಗೊತ್ತಾಗೋದು ಇಲ್ಲ ಈ ಬೈಕ್ ಇದೆ ಇವ್ರು ಇದ್ದಾರೆ ಅಂತ. ಅವ್ರು ಹೋಗೋ ಟೈಮ್ ಕರೆಕ್ಟಿಗೆ ಹರ್ಷ ಆನ್ ಮಾಡ್ತಾನೆ ಗಾಡಿನ, ಆ ಯಾರೋ ಬಡ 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 ಅಂತ ಬರ್ಕೊಳ್ಳೋಕೆ ಸ್ಟಾರ್ಟ್ ಮಾಡುತ್ತೆ. ಅವ್ರಿಗೆ ಇಮ್ಮಿಡಿಯೇಟಾಗಿ ಗೊತ್ತಾಗುತ್ತೋ ಇದೇನೋ ಆಫ್ಟರ್ ಮಾರ್ಕೆಟ್ ಸೈಲೆನ್ಸರ್ ಹಾಕೋರು ಇಷ್ಟೊಂದೆಲ್ಲ ಸೌಂಡ್ ಯಾವ ಗಾಡಿನೂ ಬರಲ್ಲ ಅಂತ ಹೇಳ್ಬಿಟ್ಟು ಹಂಗೆ ಬಟ್ ಅಂತ ಬಂದು ಕೈ ಡೈರೆಕ್ಟಾಗಿ ಕೀ ಎತ್ಕೊಂಡಿರೋದು. ಸೊ ಇದರಲ್ಲಿ ಒಂದು ಇಂಪಾರ್ಟೆಂಟ್ ಟಾಪಿಕ್ ಇದೆ ನಿಮ್ಗೆ ಹೇಳ್ಬೇಕಾಗಿರೋದು. ಅದು ಹೇಳೋಕೆ ಮುಂಚೆ ಫಸ್ಟು ವೀಡಿಯೋನ ಕಂಪ್ಲೀಟ್ ಮಾಡೋಣ. ನಮ್ಮ ಹರ್ಷ ಏನೋ ಹೇಳೋನೆ ಎಂಡಲ್ಲಿ, ಅದನ್ನು ಕೇಳಿಸ್ಕೊಂಡು ಆಮೇಲೆ ಹೇಳ್ತೀನಿ.
ನಾರ್ಮಲಾಗಿ ಬಂದಿದ್ದು ಐಡ್ಲಿಂಗಲ್ಲೇ ಹರ್ಸ್ಕೊತಿದ್ದೆ ಗಾಡಿ, ಏನು ಕೇಳಿಸ್ತಿಲ್ಲ ಗೈಸ್, ಅದೇ ಪ್ರಾಬ್ಲಮ್ಮು. ವಾರ್ನಿಂಗ್ ಕೊಟ್ಟಿದ್ದಾರೆ, ಇವಾಗ ಹೋಗಿ ಚೇಂಜ್ ಮಾಡಿಸೇ ಮಾಡಿಸ್ತೀವಿ, ಅದಂತೂ ಗ್ಯಾರಂಟಿ. ಸೊ ಚೇಂಜ್ ಮಾಡಿ ಒಂದು ಸೆಲ್ ಮಾಡ್ಬಿಡ್ತಾರೆ.
ಲಕ್ಕಿಲಿ ಪೊಲೀಸು ಏನೂ ಮಾಡಿಲ್ಲ ಇವ್ರಿಗೆ. ಅಂದರೆ ಎಕ್ಸಾಸ್ಟ್ ಕಿತ್ಕೊಳ್ಳೋದು, ಅಲ್ಲೇ ಬಿಚ್ಚು ಸ್ಟಾಕ್ ಹಾಕು ಅಂತ ಹೇಳೋದು ಅವೆಲ್ಲ ಏನೂ ಮಾಡಿಲ್ಲ. ಸುಮ್ಮನೆ ಏನೋ ಮೋಸ್ಟ್ಲಿ ಒಂದು 500 ಇಸ್ಕೊಂಡು ಕಳಿಸಿದ್ದಂಗೆ ಇದ್ದಾರೆ ಮೇಲ್ನೋಟಕ್ಕೆ, ಬಟ್ ನೋ ಕನ್ಫರ್ಮೇಷನ್.
ನೀವು ಯಾರು ಸೂಪರ್ ಬೈಕರ್ಸ್ ಓನರ್ಸ್ ಆಗಿದ್ರೆ, ಈ ವಿಡಿಯೋ ನೋಡಿದ್ರೆ, ಎಕ್ಸಾಸ್ಟ್ ಹಾಕೊಂಡಿದ್ರೆ ಹುಷಾರಾಗಿ ಓಡಿಸಿ, ಇಲ್ಲ ಸಿಟಿಲಿ ಓಡಿಸ್ಲೇಬೇಡಿ. ಏನಿದ್ರು ಟ್ರ್ಯಾಕ್ ಯೂಸು, ಹೈವೇ ರೈಡ್ಸ್ ಈ ಥರ ಮಾಡ್ಕೊಳ್ಳಿ. ಆ್ಯಂಡ್ ನಿಮಗೆ ಗೊತ್ತು, ಹಿಡಿದ್ರೆ ಏನಾಗುತ್ತೆ, ಸೀಸ್ ಮಾಡ್ತಾರೆ, ಎಕ್ಸಾಸ್ಟ್ ಕಿತ್ಕೊಂತಾರೆ, ಕಳಿಸ್ತಾರೆ ಅಷ್ಟೇ. ಇವಾಗ ನಮ್ಮ ಗಾಡಿ ಇದೆಯಾ, ಅದೇ ಕತೆ ಆಗುತ್ತೆ ಅಷ್ಟೇ.
ವಾರೆ ವಾ ಮೇರೆ ಬಾಯ್, this is called maturity. ಬೆಳೀತಾ ಇದೆಯಾ? Yes, very good. So ಹುಡುಗರು ಯಾವಾಗ ಈ ಥರ ಎಲ್ಲ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂದರೆ ಅವ್ರಿಗೆ ರಿಯಾಲಿಟಿ ಅರ್ಥ ಆಗ್ತಾ ಇದೆ ಅಂತ ಅರ್ಥ. ಸೊ ನಮ್ಮ ಹರ್ಷ ಬೆಳೆಯೋ ಲಕ್ಷಣಗಳು ಎಲ್ಲ ಕಾಣಿಸ್ತಾ ಇದೆ ನಮ್ಮ ಹರ್ಷನಲ್ಲಿ. ಹಿಂಗೆ ಬೆಳಿ ಮಗ, ಚೆನ್ನಾಗಿರು. ಸೊ ಒಳ್ಳೆ ಮೆಸೇಜ್ ಕೊಟ್ಟಿದ್ದೆ ಆ್ಯಕ್ಚುಲಿ ವಿಡಿಯೋನಲ್ಲಿ, ವೆರಿ ಗುಡ್. ಸೊ ಹರ್ಷದು ಪಾಪ ರೀಸೆಂಟಾಗೆ GSXS ಅವ್ರದ್ದು, ಅವ್ರ ಗಾಡೀಲೂ ಆ್ಯರೋನೇ ಅನ್ಸುತ್ತಿದ್ದು, ಕರೆಕ್ಟು ಆ್ಯರೋನೇ. ಸೊ ಹರ್ಷಾಗೂ ಆರೋಗೂ ಏನೋ ಸೀನ್ ಇದೆ, ಆಗ ಬರಲ್ಲ ಅನ್ಕೊಂತೀನಿ. ಯಾಕಂದರೆ ಅವ್ನ ಗಾಡೀಲಿ ಇದ್ದಿದ್ದು ಆರೋನ ಪಾಪ ಪೊಲೀಸವ್ರು ತೊಗೊಂಡು ಅದನ್ನು ಸ್ಟಾಕಿಗೆ ಚೇಂಜ್ ಮಾಡಿಸೋರ್ಗೂ ಬಿಟ್ಟಿಲ್ಲ, ಹಳೆ ಎಕ್ಸಾಸ್ಟ್ ಕೂಡ ಕೊಟ್ಟಿಲ್ಲ ಇವನಿಗೆ. ಅದು ಎಷ್ಟು ಫೈನ್ ಹಾಕಿದ್ರು ಏನಾಯ್ತೋ ಗೊತ್ತಿಲ್ಲ, ಅದು ಕೊಟ್ಟಿಲ್ಲ. ಅದು ವೀಡಿಯೋ ನೋಡಿದ್ದೆ, ಬೇಜಾರಾಯ್ತು ಆ್ಯಕ್ಚುಲಿ ಅವತ್ತು. ಇನ್ಫ್ಯಾಕ್ಟ್ ಆ ವಿಡಿಯೋ ಮೇಲೆ ಎಷ್ಟೋ ಜನ ಕಮೆಂಟ್ ಮಾಡಿದರು, ಬ್ರೋ DVನ ಕೇಳಿ ಏನಾದರೂ ಸಜೆಷನ್ ತೊಗೊಳ್ಳಿ, ಹೆಂಗಾದರೂ ಬಿಡಿಸ್ಕೊಳಕ್ಕಾಗುತ್ತಾ ಇಲ್ವಾ, ಅಥವಾ DV ಹೆಂಗೆ ಮ್ಯಾನೇಜ್ ಮಾಡ್ತಾರೆ ಕೇಳಿ ಅಂತೇನೋ ಆ ಥರ 2-3 ಕಮೆಂಟ್ಸ್ ನೋಡಿದ್ದೆ ಅವ್ರ ವೀಡಿಯೋನಲ್ಲಿ. ಆಮೇಲೆ ಇನ್ನೊಂದು ಇನ್ಸಿಡೆಂಟ್ ಜ್ಞಾಪಕ ಇದೆ ನಮ್ಮ ಹರ್ಷದು, ತುಂಬ ಹಿಂದೆ ಒಂದು ರೀಲ್ ಹಾಕಿದ್ದ. ಸೊ ಈ GSXS ಅಲ್ಲಿ ಆರೋ ಎಕ್ಸಾಸ್ಟ್ ಇತ್ತಲ್ಲ, ಆ ಟೈಮಲ್ಲಿ ಎಲ್ಲೋ ಹೋಗ್ತಾ ಇರ್ತಾನೆ ಯಾವುದೋ ರೋಡಲ್ಲಿ, ಪಕ್ಕದಲ್ಲಿ ಯಾರೋ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು, ರೇ ಏನ್ರಿ ಸೌಂಡ್ ಅದು, ಸೌಂಡ್ ಕಮ್ಮಿ ಮಾಡ್ರಿ ಅಂತ ಹೇಳ್ತಾನೆ. ಹರ್ಷ ಇದ್ದವನೇ, ಸೌಂಡ್ ಕಮ್ಮಿ ಮಾಡಾಕಿದೆ ಸ್ಪೀಕರ ಅಂತಾನೆ. ಆ ವಿಡಿಯೋ ಮಾತ್ರ ಇನ್ನೂ ಮರ್ತಿಲ್ಲ ಗುರು, ಸಖತ್ತಾಗೈತೆ ವಿಡಿಯೋ. ಸೊ ನಾನು ಇವ್ರನ್ನೆಲ್ಲ ನೋಡಿದಾಗ ಅನ್ಕೋತಾ ಇರ್ತೀನಿ, ಇವ್ರು ಹುಡುಗರು ಸಿಟಿಲಿ ಇರೋದು ಇವರೆಲ್ಲ, ಸೊ ಇವ್ರುಗಳು ಇಷ್ಟು ಲೌಡ್ ಲೌಡ್ ಎಕ್ಸಾಸ್ಟ್ ಹಾಕೊಂಡು ಅದು ಹೆಂಗೆ ಸಿಟಿಲಿ ಓಡಾಡ್ತವ್ರೆ, ಹೆಂಗೆ ಜೀವನ ಮಾಡ್ತವ್ರೆ ಅಂತ ನಾನು ಯಾವಾಗಲೂ I keep wondering myself. So ಇವಾಗ DV ಮಾತ್ರ ಎಕ್ಸಾಸ್ಟ್ ಹಾಕೊಂಡು ಓಡಿಸ್ತಾ ಇರ್ತಾನೆ, ಪೊಲೀಸವರು ಅವ್ನಿಗೆ ಮಾತ್ರ ಏನು ಮಾಡಲ್ಲ ಅಂತ ಜನ ಅನ್ಕೊಂಡ್ರೆ it's absolutely wrong. ಅವ್ರಿಗೆ ಏನು ಕೇಳ್ತಾರೋ, ಅವ್ರಿಗೆ ಹೆಂಗೆ ಸ್ಟಾಪ್ ಮಾಡ್ತಾರೋ ನನಗೂ ಹಂಗೆ ಸ್ಟಾಪ್ ಮಾಡ್ತಾರೆ. ನಾನೇನು ದೊಡ್ಡ ಪುಡಾಂಗ ನನ್ನ ಬಿಟ್ಬಿಟ್ಟು ಕಳಿಸ್ಬಿಡೋಕ್ಕೆ ಆ ಥರ ಎಲ್ಲ ಏನೂ ಇಲ್ಲ. ನನಗೆ ಅಡ್ವಾಂಟೇಜ್ ಏನಂದರೆ ಈ ಹುಡುಗರೆಲ್ಲ ಸಿಟಿ ಒಳಗಡೆ ಇದ್ದಾರೆ, ಇವರು main main area JP Nagar, Jayanagar ಆ ಸೈಡ್ ಇರೋ ಹುಡುಗರು ಇವರೆಲ್ಲ, ಮಾರ್ಕೆಟ್ ಸೈಡ್ ಇರೋ ಹುಡುಗರು. ನಾನು ಸಿಟಿ ಆಚೆ ಇದ್ದೀನಿ. ಸೊ ನನಗೆ ಏನಕ್ಕೆ ಪ್ರಾಬ್ಲಮ್ಸ್ ಆಗಲ್ಲ ಅಂದರೆ, ಫಸ್ಟ್ ಆಫ್ ಆಲ್ ನಾನು ಪೊಲೀಸವರು ಇರೋ ಜಾಗದಲ್ಲೆಲ್ಲ ಗಾಡಿ ಓಡಿಸಲ್ಲ, ನಾನು ಇರೋದೇ ಔಟ್ಸ್ಕರ್ಟ್ಸು. ಇನ್ನೊಂದು, ಯಾರು ನೋಟಿಸ್ ಮಾಡೋ ಥರ ನನ್ನ ಗಾಡಿ ಯಾವತ್ತು ಸೌಂಡ್ ಗಿಂಡೆಲ್ಲ ಮಾಡಲ್ಲ. ಪ್ಲಸ್ ಜನಕ್ಕೆ ಒಂಥರ ಅಟೆನ್ಷನ್ ಕೊಡೋ ಥರ ನಾನು ಯಾವತ್ತೂ ನಾನು ಆ ಥರ ಓಡಿಸಲ್ಲ ಗಾಡಿಗಳನ್ನ. ತುಂಬ ಪ್ರಾಬ್ಲಮ್ಸ್ ಇದೆ ಇವಾಗ, ಪೊಲೀಸು ಎಲ್ಲ ಅವರು ಎಲ್ಲ ಕಲ್ತ್ಕೊಂಡ್ಬಿಟ್ಟವ್ರೆ, ಪೊಲೀಸವ್ರಿಗೂ ಗೊತ್ತು ಇವಾಗ ಎಕ್ಸಾಸ್ಟ್ ಏನು, ಏನೇನು ಮಾಡ್ತಾರೆ ಇವರು ಗಾಡಿಗಳಿಗೆ, ಏನೇನು ಪಾಸಿಬಿಲಿಟೀಸ್ ಇದೆ, ಅವ್ರಿಗೆಲ್ಲ ಚೆನ್ನಾಗಿ ಐಡಿಯಾ ಇದೆ. RTOದವ್ರು ಅವ್ರಿಗೂ ಎಲ್ಲ ಟ್ರೈನಿಂಗ್ ಕೊಟ್ಟವ್ರು ಚೆನ್ನಾಗಿ. ಸೊ ಗಾಡೀಲಿ ಒಂದೇನಂದರೆ, ನೀವು ಏನು ಮಾಡಿದ್ರು ಇಲ್ಲಿಗಲ್ಲೇ. ನೀವು ಒಂದು ಸ್ಟಿಕ್ಕರ್ ಚೇಂಜ್ ಮಾಡಿಸ್ತೀರಾ, ಒಂದು ಕಲರ್ ಚೇಂಜ್ ಮಾಡಿಸ್ತೀರಾ ಅಂದ್ರೂ ಇಲ್ಲಿಗಲ್ಲೇ. ಅಂಥದ್ರಲ್ಲಿ ಎಕ್ಸಾಸ್ಟ್ ಎಲ್ಲ it's a pretty big stuff. So ನೀವು ಚೇಂಜ್ ಮಾಡಿಸ್ಬಿಟ್ಟು ನೆಮ್ಮದಿಯಾಗೆ ಸೇಫ್ ಆಗಿರಬೇಕು ಅಂದರೆ Don't irritate the public. ಪಬ್ಲಿಕ್ಕಿಗೆ ಕಿರಿಕಿರಿ ಆಗೋ ಥರ, ತೊಂದರೆ ಆಗೋ ಥರ ನಡ್ಕೋಬೇಡ್ರಿ. ಇದೇ ಮೈನ್ ಬೇಕಾಗಿರೋದು ಆ್ಯಕ್ಚುಲಿ. ಬೈಕರ್ಗೆ ಒಂದು ಎಟಿಕ್ವೆಟ್ ಇರಬೇಕು. ನಾನು ಎಲ್ಲಿ ಓಡಿಸ್ತಾ ಇದ್ದೀನಿ, ಯಾವ ಥರ ಓಡಿಸ್ತಾ ಇದ್ದೀನಿ, ಎಷ್ಟು ಸೌಂಡ್ ಬರ್ತಾ ಇದೆ ನನ್ನ ಗಾಡಿ, ಇದರಿಂದ ಜನ ಇರಿಟೇಟ್ ಆಗ್ತಾವ್ರ, ಅದೆಲ್ಲ ಸ್ವಲ್ಪ ತಲೆಯಲ್ಲಿ ಹಿಡ್ಕೊಂಡು ಆ ಥರ ಗಾಡಿಗಳನ್ನ ಯೂಸ್ ಮಾಡಬೇಕು. ಆವಾಗ ನಿಮಗೆ ಯಾವ ಪ್ರಾಬ್ಲಮ್ಸು ಆಗಲ್ಲ. ಸೊ ನಮಗೆ ಇದುವರೆಗೂ ಈ ಎಕ್ಸಾಸ್ಟ್ ಪ್ರಾಬ್ಲಮ್ಸ್ ಆಗಲಿ, ಈ ಥರ ಎಲ್ಲ ಸೀನ್ಗಳು ಆಗೇ ಇಲ್ಲ. ಏನಕ್ಕೆ ಅಂದರೆ ನಾವೆಲ್ಲ ಆಫ್ ಬಿಟ್ಟೆ ಓಡಿಸೋದು, ಪ್ಲಸ್ ನಾವು ಯಾರಿಗೂ ಇರಿಟೇಟ್ ಮಾಡಲ್ಲ. ಸಿ, ಜನ ಏನು ಗೊತ್ತಾ, ನಿಮ್ಮನ್ನು ನೋಡಿದ್ರೆ ಬೈಕರ್ಸ್ನ ಅವ್ರಿಗೊಂಥರ ಖುಷಿ ಆಗ್ಬೇಕು, ಜೋಶ್ ಬರ್ಬೇಕು, ಏಯ್ ಚೆನ್ನಾಗೈತೆ ಬೈಕು, ಸೌಂಡು ಒಂಥರ ಡಿಫ್ರೆಂಟ್ ಆಗೈತೆ, it's good ಅಂತ ಅನ್ನಿಸ್ಬೇಕು. ಅದು ಬಿಟ್ಬಿಟ್ಟು ಏಯ್ ಏನಿದು ಇಷ್ಟೊಂದು ಸೌಂಡ್ ಬರ್ತೈತೆ ಅಂತ ಇರಿಟೇಟ್ ಆಗೋ ಥರ ಇರಬಾರ್ದು. ಸೊ ಈ ವಿಡಿಯೋ ಸಿನಾರಿಯೋನಲ್ಲಿ ಅವ್ರು ಏನು ಮಾಡ್ಬೋದಾಗಿತ್ತು, ಆರೋಗೆ DB killer ಬರುತ್ತೆ. DB ಸಿಟಿಲಿ ಓಡಿಸ್ಬೇಕಾದ್ರೆ DB killer ಹಾಕೊಂಡು ಓಡಿಸಿದ್ರೆ ಬೆಟರ್. I think ಇದ್ರಲ್ಲಿ DB killer ಇರಲಿಲ್ಲ ಅನ್ಕೊಂತೀನಿ, ಫುಲ್ ಓಪನ್ ಇತ್ತು ಅನ್ಕೊಂತೀನಿ, ಅದಕ್ಕೆ ಈ ರೇಂಜಿಗೆ ಸೌಂಡ್ ಬರೋದು. ಸೊ ಪ್ರಾಬ್ಲಮ್ DB killer ಹಾಕಿದ್ರೆ ಇನ್ನೂ ಸ್ವಲ್ಪ ಕಮ್ಮಿ ಅಟೆನ್ಷನ್ ಸಿಕ್ಕಿರೋದು, ಪೊಲೀಸವರು ನೋಟಿಸ್ ಮಾಡ್ತಾ ಇರ್ಲಿಲ್ವೋ ಏನೋ, I don't know. But again ಇದರಲ್ಲಿ ಫ್ರಂಟ್ ನಂಬರ್ ಪ್ಲೇಟ್ ಇಲ್ಲ, ಫ್ರಂಟ್ ಮಿರರ್ಸ್ ಇಲ್ಲ, ಸೊ ಅದೆಲ್ಲ ಪ್ರಾಬ್ಲಿ ನೋಟಿಸ್ ಮಾಡಿರ್ತಾರೆ. ಸೊ ನಿಮಗೆ ಫಸ್ಟ್ ಫಾಲ್ಟ್ ಶುರು ಆಗೋದೇ ಅಲ್ಲಿಂದ. ಫ್ರಂಟ್ ನಂಬರ್ ಪ್ಲೇಟ್ ಯಾವಾಗ ಕಾಣಿಸಲ್ಲ ಪೊಲೀಸವ್ರಿಗೆ, ಅಲ್ಲೇ ಸೈಡ್ಗೆ ಹಾಕ್ಬಿಡ್ತಾರೆ ಗಾಡಿನ. ಅದಾದಮೇಲೆ ನೀವು ಏನೇನು ಮಾಡಿದ್ದೀರಾ ಅಂತ ಅವ್ರ ಕಣ್ಣಿಗೆ ಆಮೇಲೆ ಕಾಣಿಸೋದು. ಇಲ್ಲಾಂದರೆ ಎಕ್ಸಾಸ್ಟ್ ಎಲ್ಲ ಅಷ್ಟು ಬೇಗ ನಿಮ್ಗೆ ಗೊತ್ತಾಗಲ್ಲ ಪೊಲೀಸವ್ರಿಗೆ. ಅಂಟಿಲ್ ಅನ್ಲೆಸ್ ಇದು ಇಷ್ಟು ಲೌಡ್ ಆಗಿದ್ರೆ ಒಂದು ಟೋಯಿಂಗ್ ಸರ್ವಿಸ್ ಯೂಸ್ ಮಾಡಿ. ಎಲ್ಲಿಂದ ಸಿಟಿಲೆಲ್ಲ ನಾವು ಒಂದು ಏರಿಯಾಯಿಂದ ಇನ್ನೊಂದು ಕಡೆ ಹೋಗ್ಬೇಕಂದ್ರೆ ಟೋಯಿಂಗ್ ಸರ್ವಿಸ್ ಯೂಸ್ ಮಾಡಿ. ನೀಟಾಗಿ ವ್ಯಾನಲ್ಲಿ ಹಾಕೊಂತಾರೆ ಗಾಡಿನ, ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಇಳಿಸ್ಬಿಟ್ಟು ಸರ್ವಿಸ್ ಗಿರ್ವಿಸ್ ಮಾಡ್ಸಂಗಿದ್ರೆ ನೀವು ಆ ಥರ ಮಾಡ್ಕೊಬೋದು. ನಾನು ಎಷ್ಟೊಂದು ಸರಿ ಟೋಯಿಂಗ್ ಮಾಡಿಸಿದ್ದೀನಿ ಅದಕ್ಕೋಸ್ಕರ. ಸೊ ನಮ್ದೇನಿದ್ರು ರೈಡ್ಸು, ಹೈವೇಸು, ಟ್ರ್ಯಾಕ್ಗೂ ಆಗಲ್ಲ ಗುರು. ಸುಮ್ಮನೆ ಜನ ಎಂತ ಟ್ರ್ಯಾಕಿಗೆ ಎತ್ಕೊಂಡೋಗಿ ಟ್ರ್ಯಾಕಿಗೆ ಎತ್ಕೊಂಡೋಗಿ ಏನೇನು ನಮ್ಮ ಮನೆ ಪಕ್ಕ ಆಯ್ತಾ ಟ್ರ್ಯಾಕು. ಸೊ ನಿಮಗೆ ಸೇಫ್ ಆಗಿರಬೇಕು ಅಂದರೆ ಒಂದಾ ನೀವು ಎಕ್ಸಾಸ್ಟು ಹಾಕ್ಲೇಬಾರ್ದು. ನಿಮ್ಮ ಗಾಡಿಗೆ ಸ್ಟಾಕ್ ಎಕ್ಸಾಸ್ಟ್ ಏನಿದೆ ಅದರಲ್ಲೇ ಓಡಿಸ್ಕೊಳ್ರಿ, ಯಾರು ಏನೂ ಕೇಳಲ್ಲ. ಫ್ರಂಟ್ ನಂಬರ್ ಪ್ಲೇಟ್ ಎಲ್ಲ ನೀಟಾಗಿ ಮೇಂಟೈನ್ ಮಾಡಿರಿ, ಯಾರಿಗೂ ಗೊತ್ತಾಗಲ್ಲ ಅವಾಗ, ಯಾರು ಯಾರು ಕ್ವಶನ್ ಮಾಡಲ್ಲ ನಿಮ್ಮನ್ನು. ಇಲ್ಲ ಗುರು, ನಾನು ಎಕ್ಸಾಸ್ಟ್ ಹಾಕೊಬೇಕು, ಆದರೂ ನಾನು ಪೊಲೀಸವರಿಂದ ಸೇಫ್ ಆಗಿರಬೇಕು ಅಂದರೆ ಪೊಲೀಸವ್ರು ಇರೋ ಕಡೆ ಗಾಡಿ ಓಡಿಸ್ಬೇಡ್ರಿ, ಅಷ್ಟೇ ಸಿಂಪಲ್ಲು. ಸಿಟೀಲಿ ಓಡಿಸ್ಬೇಡ್ರಿ ಗಾಡಿನ. ಅದು ಚಿಕ್ಕ ಚಿಕ್ಕ ಹುಡುಗರು ಕೆಲವರು ಇರ್ತಾರೆ, ಬರ್ರೋ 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 ಅಂತ ರೆವ್ ಮಾಡ್ಕೊಂಡು ಹೋಗ್ತಾರೆ ಸಿಟಿ ಒಳಗಡೆ. ಈ ಎಸ್ಪೆಷಲಿ ಈ ದೊಡ್ಡ ದೊಡ್ಡ ಬೈಕ್ಸ್ ಬಿಟ್ಬಿಡ್ರಿ, ಈ ಬುಲೆಟು, ಆ ಬುಲೆಟ್ಗಳಿಗೆ ಸೈಲೆನ್ಸರ್ ಎಲ್ಲ ಕಿತ್ತಾಕ್ಬಿಡ್ತಾರೆ. ಆಮೇಲೆ RX ಬರೋ ಅಂತ ಈಗ ಒಂದು ರೋಡಲ್ಲಿ ಪಾಸ್ ಆಯ್ತು ಅಂದ್ಕೊಟ್ರಿ, ಚಿಕ್ಕ ಚಿಕ್ಕ ರೋಡಲ್ಲಿ ಎಕೋ ಹೆಂಗ್ ಹೊಡೆಯೋದು ಗೊತ್ತಾ, ಹೋಗ ಬರೋರೆಲ್ಲ ಬೈಕೋತಾ ಇರ್ತಾರೆ ಅವ್ರನ್ನ. ಆ ಬೈಕ್ ಓಡಿಸ್ತಾರೋ ಅವ್ನಿಗೆ ಅವ್ನು ಅನ್ಕೊಬೇಕಷ್ಟೇ, ನಾನೇನೋ ದೊಡ್ಡ ಹೀರೋ ಥರ ಫೀಲಲ್ಲಿ ಹೋಗ್ತಾ ಇದ್ದೀನಿ ಅಂತ. ಎಲ್ಲರೂ ಆ್ಯಕ್ಚುಲಿ ಚಪ್ಪರ್ ನನ್ನ ಮಗ ಯಾವನೋ ಏನೋ ಅಂತ ಬೈಕೋತಾ ಇರ್ತಾರೆ. ಸೊ ಅದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ರಿ, ಜನ ನಿಮ್ಮನ್ನ ಬೈಕೊಳ್ಳೋ ಥರ ಓಡಿಸ್ಬೇಡ್ರಿ. ಸೊ ಅಷ್ಟೇ ಡಾರ್ಲಿಂಗ್ಸ್, ಈ ವಿಡಿಯೋನಲ್ಲಿ ನಾನು ನಿಮ್ಗೆ ಹೇಳ್ಬೇಕಾಗಿದ್ದು. Thanks to our Harsha for coming up with this video. ಒಳ್ಳೆ ಮೆಸೇಜ್ ಕೊಟ್ಟಿದ್ದಾನೆ. ಸೊ ನೋಡ್ರಿ, ಈ ಹುಡುಗರೆಲ್ಲ ಸ್ಟಾರ್ಟ್ ಮಾಡಿದಾಗ ಹೆಂಗಿದ್ರು, ಇವಾಗ ಹೆಂಗಿದ್ದಾರೆ. So they've learnt lot over the years. So ನಾನು ನಿಮ್ಗೆ ಫಸ್ಟು ಹೇಳಿದ್ದೆ, ಇವಾಗಲೂ ಅದನ್ನು ಹೇಳೋದು, ರಿಸ್ಕ್ ತೊಗೊಳೋದು ಬಿಡೋದು ನಿಮ್ಮಿಷ್ಟ. ಇದನ್ನು ಮಾಡಬೇಡ್ರಿ ಅದನ್ನು ಮಾಡಬೇಡ್ರಿ ಅಂತ ಹೇಳೋದಕ್ಕೆ ನಾನು ಯಾರು ಅಲ್ಲ. ಇದು ಎಲ್ಲರಿಗೂ ಒಳ್ಳೇದಾಗಲಿ, ಆದಷ್ಟು ಸೇಫ್ ಆಗಿರಿ. ರಾಮಾಯಣಗಳೆಲ್ಲ ನಿಮ್ಗೆ ಯಾಕೆ, ನಮ್ದೇನೋ ಹೊಟ್ಟೆ ಪಾಡು ನಾವು ಮಾಡ್ತೀರಿ ಇವೆಲ್ಲ.
ನೀವುಗಳ ಯಾಕೆ ಸುಮ್ಮನೆ ಆರಾಮಾಗಿರ್ರಿ. ಇನ್ಮೇಲೆ ವ್ಲಾಗ್ಸು ಫ್ರೀಕ್ವೆಂಟಾಗಿ ಬರ್ತಾ ಇರುತ್ತೆ. And I have some great news this month. ಈ ತಿಂಗಳು ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕಾಗಿರೋದು ತುಂಬ ಇದೆ. ಇನ್ನು ಬರೋ ವ್ಲಾಗ್ಸಲ್ಲಿ ನೀವು ನೋಡ್ತೀರಾ. ಇವತ್ತಿಗಿಷ್ಟೇ, ನಾನು ನಿಮಗೆ ಸಿಗ್ತೀನಿ ಮುಂದಿನ ವೀಡಿಯೋಲಿ. ಸೊ ನಮ್ಮ ಹರ್ಷಾದು ವೀಡಿಯೋ ಲಿಂಕು ನಾನು ಕಮೆಂಟ್ ಸೆಕ್ಷನಲ್ಲಿ ಹಾಕಿರ್ತೀನಿ. ಇಂಟ್ರೆಸ್ಟ್ ಇರೋರು ಫುಲ್ ವೀಡಿಯೋ ನೋಡಬೇಕು. ಇನ್ನೂ ಏನೇನೋ ಇದೆ ಆ್ಯಕ್ಚುಲಿ. ಅದು ಹೈಪರ್ ಮೋಟಾರ್ಡ್ 698 ಅದೆಲ್ಲ ತೋರಿಸಿದ್ದಾರೆ ಈ ವಿಡಿಯೋನಲ್ಲಿ. ಸೊ ನಿಮ್ಗೆ ನೋಡೋಕೆ ಇಂಟ್ರೆಸ್ಟ್ ಇದ್ದರೆ ಪಿನ್ ಮಾಡಿರ್ತೀನಿ, ಚೆಕ್ ಮಾಡಿ. Okay, see you in the next one. Peace.